ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಾಜ್ಯ ಬಿಜೆಪಿ ನಡೆಸುತ್ತಿರುವ ಜನಾಕ್ರೋಶ ಯಾತ್ರೆ ಇದೇ ಏಪ್ರಿಲ್ ಇಪ್ಪತ್ತೈದರಂದು ತುಮಕೂರಿನಲ್ಲಿ ಸಮಾಪ್ತಿ ಮಾಡಲಿದ್ದಾರೆ ಎಂದು ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಅವರು, ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಾಜ್ಯ ಬಿಜೆಪಿ ರಾಜ್ಯದಾದ್ಯಂತ ಜನಾಕ್ರೋಶ ಯಾತ್ರೆ ನಡೆಸುತ್ತಿದ್ದು, ಎಲ್ಲೆಡೆ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗುತ್ತಿದೆ. ಇದೇ ಇಪ್ಪತ್ತೈದರಂದು ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಹಾಗೂ ಛಲವಾದಿ ನಾರಾಯಣಸ್ವಾಮಿ ಅವರು ತುಮಕೂರಿಗೆ ಆಗಮಿಸಿ ಬಿಜೆಪಿ ಜನಾಕ್ರೋಶ ಯಾತ್ರೆಯನ್ನ ಸಮಾಪ್ತಿ ಮಾಡಲಿದ್ದಾರೆ. ಆ ದಿನ ಹತ್ತು ಸಾವಿರಕ್ಕೂ ಹೆಚ್ಚು ವಾಲಂಟಿಯರ್ಸ್ ಯಾತ್ರೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಜ್ಯೋತಿ ಗಣೇಶ್ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು, ಪದಾಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು.
ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥ ಉದ್ದೇಶ, ಭಾರತೀಯ ಜನತಾ ಪಕ್ಷ ಇದೇ ತಾರೀಕು ಇಪ್ಪತ್ತೈದು ಮಧ್ಯಾಹ್ನ ಮೂರು ಗಂಟೆಗೆ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಮತ್ತು ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಛಲವಾದಿ ನಾರಾಯಣ ಸ್ವಾಮಿಯವರು ಈ ಒಂದು ಜನ ಆಕ್ರೋಶದ ಅಂತಿಮ ಒಂದು ಯಾತ್ರೆಯನ್ನು ಅಂತಿಮವಾಗಿ ಇಲ್ಲಿ ಅದು ಸಮರ್ಪಣೆ ಆಗುತ್ತೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತುಮಕೂರಿನಿಂದ ಸುಮಾರು ಒಂದು ಹತ್ತು ಸಾವಿರ ಜನ ವಾಲಂಟ್ರಿ ಆಗಿ ಇವತ್ತು ಆ ಕಾರ್ಯಕ್ರಮದಲ್ಲಿ ಬರೋರಿದ್ದಾರೆ. ಆದ್ದರಿಂದ ನಾವು ಕ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ವಿಶೇಷವಾಗಿ ಇವತ್ತು ಪತ್ರಿಕಾಗೋಷ್ಠಿಯ ಮುಂಚೆ ಪುಲ್ವಾಮಾ ಘಟನೆ, ನಮ್ಮ ಪಹಲ್ಗಾಂವ್ನಲ್ಲಿ ನಡೆದಂಥ, ಕಾಶ್ಮೀರದ ಪಹಲ್ಗಾಂವ್ನಲ್ಲಿ ನಡೆದಂಥ ಮೂವತ್ತು ಜನರ ನರಮೇಧನೆ ನರಮೇಧನೆಯನ್ನು ನಾವು ಖಂಡಿಸ್ತೇವೆ ಮತ್ತು ಅವರ ಆತ್ಮಕ್ಕೆ ಶಾಂತಿಯನ್ನು ಕೂಡ ಕೋರ್ತೇವೆ, ಸಂತಾಪವನ್ನು ಸೂಚಿಸ್ತೇವೆ. ಆ ಕುಟುಂಬದವರಿಗೆ ಆ ಶಕ್ತಿ ತುಂಬಿಸುವಂಥ ಶಕ್ತಿ ಆ ಭಗವಂತ ಕೊಡಲಿ ಅಂತೇಳಿ. ಇವತ್ತು ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತನೆಯ ವಿಧಿಯನ್ನು ಏರಿದ ಮೇಲೆ, ಅಲ್ಲಿಯ ಚುನಾವಣೆ ನಡೆದ ಮೇಲೆ ಇಂಥ ಒಂದು ಘಟನೆ ನಡೆದಿರುವಂಥದ್ದು ದುರದೃಷ್ಟಕರ. ಅಲ್ಲಿಯ ಜನ ಶಾಂತಿಯನ್ನು ಬಯಸಿದ್ದಾರೆ, ಅಲ್ಲಿಯ ಜನ ನೆಮ್ಮದಿಯನ್ನು ಬಯಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಕಾಶ್ಮೀರದಲ್ಲಿ ಇರುವಂಥ ನಾಗರಿಕರಿಗೆ ವಿನಂತಿ ಮಾಡ್ತೇನೆ, ನೀವು ಕೇಂದ್ರ ಸರ್ಕಾರದ ಜೊತೆ ಕೈ ಜೋಡಿಸ್ಬೇಕು ಅಂತೇಳಿ ಆಗ್ರಹ ಮಾಡ್ತೇನೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ಜನಾಕ್ರೋಶವನ್ನ ಇಡೀ ರಾಜ್ಯದಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರಣ್ಣವರು, ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು, ಮತ್ತೆ ನಾರಾಯಣ ಸ್ವಾಮಿಯವರು, ಛಲವಾದಿ ನಾರಾಯಣ ಸ್ವಾಮಿಯವರು ಇಡೀ ರಾಜ್ಯದಾದ್ಯಂತ ಪ್ರವಾಸವನ್ನು ಮಾಡ್ತಾವ್ರೆ. ಇಡೀ ರಾಜ್ಯದಲ್ಲಿ ಜನ ಅದಕ್ಕೆ ಅಭೂತಪೂರ್ವವಾದ ಬೆಂಬಲವನ್ನು ಕೊಟ್ಟಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ ತೊಲಗಲಿ, ಈ ಸರ್ಕಾರ ಜನ ವಿರೋಧಿ ಸರ್ಕಾರ, ಈ ಸರ್ಕಾರ ಬೆಲೆ ಏರಿಕೆಯ ಸರ್ಕಾರ, ಈ ಸರ್ಕಾರ ಅಭಿವೃದ್ಧಿಯ ವಿರುದ್ಧವಾದ ಸರ್ಕಾರ ಅಂತೇಳಿ ನಾವು ಇವತ್ತು ಸಿದ್ದರಾಮಯ್ಯನವರು ಈ ಸರ್ಕಾರ ಬಂದ ಮೇಲೆ ಎರಡು ವರ್ಷವನ್ನು ಪೂರೈಸಿದ್ದಾರೆ. ಎರಡು ವರ್ಷ ಪೂರೈಸುವಂಥ ಸಂದರ್ಭದಲ್ಲಿ ಅವರು ಎಷ್ಟು ಬಾರಿ ಈ ಭಾಗ್ಯಗಳ ಗುಂಗಿನಿಂದ ಅವರು ಹೊರಗಡೆ ಬಂದಿಲ್ಲ. ಈ ರಾಜ್ಯವನ್ನ, ಕರ್ನಾಟಕ ರಾಜ್ಯವನ್ನ, ಅಭಿವೃದ್ಧಿಯ ಪಥದಲ್ಲಿದ್ದಂಥ ರಾಜ್ಯವನ್ನ ಇವತ್ತು ಕೊನೆಯ ದೇಶದಲ್ಲಿ ಕೊನೆಯ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದಾರೆ. ಹದಿನಾರು ಬಡ್ಜೆಟ್ ಅನ್ನ ನಾನು ಮಂಡಿಸಿದ್ದೇನೆ ಅಂತೇಳಿ ರೆಕಾರ್ಡ್ ಬ್ರೇಕ್ ಅನ್ನ ಮಾಡ್ತೇನೆ ಕರ್ನಾಟಕದಲ್ಲಿ ಅಂತ ಏನ್ ಸಿದ್ದರಾಮಯ್ಯನವರು ಬುರುಡೆ ಬಿಡ್ತಾರೆ. ನಾನಿವತ್ತು ಹೇಳ್ತಾ ಇದ್ದೇನೆ, ಇಂಥ ಒಬ್ಬ ಮುಖ್ಯಮಂತ್ರಿಯನ್ನ ಕರ್ನಾಟಕ ರಾಜ್ಯ ತನ್ನ ರಾಜ್ಯದ ಇತಿಹಾಸದಲ್ಲಿ ಕಂಡಿರಲಿಲ್ಲ. ಇವತ್ತು ಈ ಸರ್ಕಾರವನ್ನ ದಿವಾಳಿ ಹಂತಕ್ಕೆ, ಕರ್ನಾಟಕ ರಾಜ್ಯವನ್ನ ದಿವಾಳಿ ಅಂಚಿನಗೆ ಕರ್ಕೊಂಡೋಗಿರುವಂತ ಯಾವ್ದಾದ್ರು ಸರ್ಕಾರ ಇವತ್ತು ದೇಶದಲ್ಲಿದೆ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯನ ಸರ್ಕಾರ.
ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರ ದಾಳಿ ಪ್ರಕರಣವನ್ನ ಖಂಡಿಸಿ ಜಿಲ್ಲಾ ಬಿಜೆಪಿ ಘಟಕದಿಂದ ತುಮಕೂರಿನ ಬಿಜಿಎಸ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ತುಮಕೂರಿನ ಬಿಜಿಎಸ್ ವೃತ್ತದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಹೆಬ್ಬಾಕ ರವಿಶಂಕರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿನಯ್ ಬಿದಿರೆ ನೇತೃತ್ವದಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಕಾಶ್ಮೀರದಲ್ಲಿ ಶಾಂತಿ ಕದಡುತ್ತಿರುವ ಉಗ್ರಗಾಮಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು. ಹೇಡಿ ಜಿಹಾದಿ ಉಗ್ರರಿಗೆ ಧಿಕ್ಕಾರ ಧಿಕ್ಕಾರ ಎಂದು ಘೋಷಣೆ ಕೂಗುತ್ತಾ ಪ್ರತಿಭಟನೆ ನಡೆಸಿದರು. ಈ ವೇಳೆ ಶಾಸಕ ಸುರೇಶ್ ಗೌಡ ಹಾಗೂ ಜ್ಯೋತಿ ಗಣೇಶ್ ಜೊತೆ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾದರು.
ಬೇಗುದಿ ಯಾವ ಮಟ್ಟದಲ್ಲಿದೆ ಅನ್ನೋದನ್ನ ನಾವು ದಿನನಿತ್ಯ ದೃಶ್ಯ ಮತ್ತು
ಬರ್ತಕ್ಕಂಥ ದಿನಗಳು ತುಂಬಾ ಕಠಿಣವಾಗಿರ್ತವೆ. ನಾವೆಲ್ಲರೂ ಕೂಡ
ಭಾರತ್ ಮಾತಾಕ್ಕೆ ಅಮಾಯಕ ಹಿಂದೂ ಪ್ರವಾಸಿಗರ ಹತ್ಯೆ ಮಾಡಿದ ಮುಸ್ಲಿಂ ಭಯೋತ್ಪಾದಕರನ್ನು ಕೊಂದು ಹಾಕಿ, ಕೊಂದು ಹಾಕಿ. ಅಮಾಯಕ ಹಿಂದೂ ಪ್ರವಾಸಿಗರನ್ನು ಹತ್ಯೆ ಮಾಡಿದ ಮುಸ್ಲಿಂ ಭಯೋತ್ಪಾದಕರನ್ನು.
ಮಾನವೀಯವಾದಂಥ ಒಂದು ನರಮೇಧವನ್ನು ಖಂಡಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಕಾಶ್ಮೀರದಲ್ಲಿ ಹಲವು ಬಾರಿ ನಾವು ನೋಡಿದ್ವಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಶುರುವಾದಂಥ ಒಂದು ಕಾಶ್ಮೀರಿ ಪಂಡಿತರನ್ನ ಒಂದು ಸಿನಿಮಾನೇ ಬಂತು. ಆ ಸಿನಿಮಾ ನೋಡಿದಾಗ ಎಲ್ಲ ಕೆಲವು ಖುಷಿಯಿಂದ ಒಳಗೋದ್ರು, ಏನೋ ಈ ಸಿನಿಮಾ ಅಂತ. ಈಚೆ ಬಂದಾಗ ಎಲ್ಲರೂ ರಕ್ತ ಕುದಿಯೋಕೆ ಶುರುವಾಯಿತು. ಇವತ್ತು ನಿನ್ನೆ ಆದಂಥ ಘಟನೆಯೂ ಕೂಡ ಇಪ್ಪತ್ತೆಂಟರಿಂದ ಮೂವತ್ತು ಜನ ಅದು ಹಿಂದೂ ಹಿಂದೂ ಟೂರಿಸ್ಟ್ಗಳನ್ನ ಮೇಲೆ ಹುಡುಕಿ ಹುಡುಕಿ ಅವ್ರನ್ನ ಅವ್ರನ್ನ ಯಾವ ರೀತಿ ಐಡೆಂಟಿಫೈ ಮಾಡಿ ಭಾಷೆ ಮಾತಾಡಿಸಿ ಎಲ್ಲದನ್ನು ಕೂಡ ಹಿಂದೂ ಅಂದಮೇಲೆ ಹೊಡೆದಿರೋಂಥದ್ದು. ಈ ಒಂದು ಬಾರ್ಬ್ಯಾರಿಕ್ ಆ್ಯಕ್ಟನ್ನು ಇವತ್ತು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದೆ. ಸನ್ಮಾನ್ಯ ನರೇಂದ್ರ ಮೋದಿಯವರೆಲ್ಲೋ ಸೌದಿ ಅರೇಬಿಯಾಗ ಹೋದಂಥವ್ರು ಕೂಡ ಶಾರ್ಟ್ಕಟ್ ಮಾಡಿ ಬಂದಿದ್ದಾರೆ. ಇವತ್ತು ಇಡೀ ನೂರ ನಲವತ್ತು ಕೋಟಿ ಜನರ ರಕ್ತ ಕುದೀತಾ ಇದೆ. ಇವತ್ತು ನರೇಂದ್ರ ಮೋದಿ ಅವ್ರ ಜೊತೆ ಎಲ್ಲರೂ ಕೂಡ ಅವ್ರು ತಗೊಳ್ಳುವಂಥ ಆ್ಯಕ್ಷನ್ನು ನನ್ನ ಲೆಕ್ಕ ನಾವು ಪ್ರೆಡಿಕ್ಟ್ ಮಾಡ್ಬೋದು. It will be a serious retaliatory act.
ಅದು ಕೇವಲ ಸರ್ಜಿಕಲ್ ಸ್ಟ್ರೈಕ್ ಆಗೋದಿಲ್ಲ ಅಂತ ಅಂತ ಕಾಣುತ್ತೆ ನನ್ನ ಪ್ರಕಾರ. ಈ ವಿನಯ್ ಬಿದ್ರಿ ಅವರು ಹೇಳಿದ್ರು ಮತ್ತು ಸಾಕಷ್ಟು ಹಿಂದೆನೂ ಕೂಡ ಈ ಟೆರರಿಸ್ಟ್ಗಳನ್ನ ಏನು ಟ್ರೈನಿಂಗ್ ಕೊಟ್ಟು ಬ್ರೀಡಿಂಗ್ ಝೋನೇ ಆ ಒಂದು ಪಿ ಒ ಕೆ ಅಂತ ಏನು ಕರೀತಾರೆ, ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ ಅಂತ ನನ್ನ ಲೆಕ್ಕ. ಅದ್ರ ಜೊತೆಗೆ ಇಡೀ ಪಾಕಿಸ್ತಾನನೇ ವರ್ಲ್ಡ್ ಭೂಪಟದಿಂದ ಅದು ನನ್ನ ಲೆಕ್ಕ ತೆಗೆದುಹಾಕುವಂಥ ಕೆಲಸ ಇವತ್ತು ನರೇಂದ್ರ ಮೋದಿ ಅವರು ದಿಟ್ಟವಾಗಿ ಮಾಡಬೇಕು. ಇಡೀ ನೂರ ನಲ್ವತ್ತು ಕೋಟಿ ಭಾರತೀಯರು ಕೂಡ ಆ ನರೇಂದ್ರ ಮೋದಿ ಅವ್ರ ಜೊತೆ ನಾವೆಲ್ಲರೂ ಕೂಡ ಅವ್ರು ಏನೇ ಆಕ್ಷನ್ ತಗೊಂಡ್ರು ಕೂಡ ಭಾರತೀಯರು ಏನು ರಕ್ತ ಕುದೀತಿದೆ ಅದನ್ನು ಆರಿಸುವಂಥ ಕೆಲಸ ನರೇಂದ್ರ ಮೋದಿ ಅವರು ತಗೊಂಡ ಆಕ್ಷನ್ ನಾವೆಲ್ಲರೂ ಕೂಡ ಕೈ ಬಲಪಡಿಸಬೇಕು. ಒಂದು ಚಿಕ್ಕ ದೇಶ ಇಸ್ರೇಲ್ ಯಾವ ರೀತಿ ಹಮಾಸ್ ಅಂತ ಒಂದು ಟೆರರಿಸ್ಟ್ ಸಂಘ ಒಂದು ಯಾವ ರೀತಿ ಒಂದೊಂದು ಕಾಲು ವರ್ಷದಿಂದ ಏನು ಅಟ್ಯಾಕ್ ಮಾಡಿ ಗಾಜಾಯಿಂದ ಅಟ್ಯಾಕ್ ಮಾಡಿ ಅಲ್ಲೂ ಕೂಡ ಎಲ್ಲ ಸ್ಟೂಡೆಂಟ್ಸ್ಗಳ ಮೇಲೆ ಮಾಡ್ತಿದ್ದ ಪಾರ್ಟಿ ಸಂದರ್ಭದಲ್ಲಿ ಅಮಾನವೀಯವಾಗಿ ಆ ಒಂದು ಡೆಡ್ ಬಾಡಿಗಳ ಮೇಲೂ ಕೂಡ ಅವರು ರೇಪ್ ಮಾಡಿದಂಥ ಮತ್ತು ಅದನ್ನು ಕೇಳ್ಬಿಟ್ರೆ ನಿಮ್ಗೆ ಎದುರ್ಕಾಗ್ತದೆ. ಅದನ್ನು ಯಾವ ರೀತಿ ಇಸ್ರೇಲು ಬಗ್ಗು ಬಡೀತು ಮುಲಾಜ್ ನೋಡ್ದಲೇನೆ ಅವ್ರು ಏನೇ ನೋಡ್ರು ಕೂಡ ಹಾಸ್ಪಿಟ್ಲು ನೋಡಲಿಲ್ಲ, ಮತ್ತೊಂದು ನೋಡಲಿಲ್ಲ. ಹಾಸ್ಪಿಟಲ್ ಇದ್ರೆ ಟೆರರಿಸ್ಟು ಹಾಸ್ಪಿಟ್ಲನ್ನು ಹೊಡೆದಾಕಿದ್ರು. ಆದ್ರಿಂದ ದಿಟ್ಟವಾದಂಥ ಕ್ರಮ ಇಸ್ರೇಲಿ ಮಾದರಿನ ಹತ್ತರಷ್ಟು ಕಠಿಣವಾದಂಥ ಕ್ರಮವನ್ನ ರಿಟಾಲಿಯೇಟರಿ ಆಕ್ಟ್ ಭಾರತ ದೇಶ ನರೇಂದ್ರ ಮೋದಿಯವರಲ್ಲಿ ಮಾಡಬೇಕು, ಅವ್ರನ್ನ ಕೈ ಬಲಪಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮೂರು ಜನ ಕರ್ನಾಟಕದವ್ರದ್ದು ಅಂತ ಬರ್ತಾ ಇದೆ. ಅದರಲ್ಲಿ ಒಬ್ಬರು ಶಿವಮೊಗ್ಗದವ್ರದ್ದಂತೂ ನಾವು ನೀವೆಲ್ಲ ನಿಮ್ಮ ಮಾಧ್ಯಮದ ಮುಖಾಂತರ ನೋಡ್ತೀವಿ. ಇವತ್ತು ನೋಡಿದಂಥದ್ದು ಮೈಸೂರಿನ S D M I M T ನಾನು ಓದಂಥ ಒಂದು ವಿದ್ಯಾಸಂಸ್ಥೆನೂ ಕೂಡ ನಮ್ಮ ಒಬ್ಬ ಜೂನಿಯರು ಕೂಡ ಅವರು ಕೂಡ ಹುತಾತ್ಮರಾಗಿದ್ದಾರೆ ಅಂತ ಒಂದು ಈಗ ವಾಟ್ಸಪ್ ಮೆಸೇಜ್ ನೋಡಿದೆ. ಕರ್ನಾಟಕದಿಂದ ಮೂರು ಅಂತ ಬರ್ತಿದೆ ರಿಪಬ್ಲಿಕ್ ಟಿವಿ ಮತ್ತು ನಿಮ್ಮ ಯಾವುದೋ ಒಂದು ಇದರಲ್ಲಿ, ಮತ್ತಷ್ಟು ಅದು ಗೊತ್ತಿಲ್ಲ ಎಷ್ಟಾಗ್ಬೋದು ಅಂತ. ಅದರಿಂದ ಇದನ್ನ ಟಫ್ ಆ್ಯಕ್ಷನ್ ಇವತ್ತು ಮೋದಿಯವರು ತಗೋತಾರೆ ಖಂಡಿತವಾಗಿಯೂ. ನಾವೆಲ್ಲರೂ ಕೂಡ ಅಲ್ಲೂ ಕೂಡ ಜಾತಿ ಇನ್ಯಾವುದೋ ತುಷ್ಟೀಕರಣ ಮಾಡ್ಕೊಂಡು ಸ್ಟೇಟ್ಮೆಂಟ್ ಕೊಡ್ದಲ್ಲೇ ಎಲ್ಲ ಕೂಡ ಪಕ್ಷ ಜಾತಿ ಎಲ್ಲಾನು ಕೂಡ ಬಿಟ್ಟು ಇವತ್ತು ನರೇಂದ್ರ ಮೋದಿ ಅವ್ರ ಜೊತೆ ಎಲ್ಲರೂ ಕೂಡ ಇವತ್ತು ಕೈ ಜೋಡಿಸ್ಬೇಕು ಅಂತ ನಾವು.
ಓಕೆ,
ನಡೆದಂತ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತ ಘಟನೆ,
ಸ್ವಲ್ಪ ಸೈಲೆಂಟ್ ಆಗಿರಿ.
ಜಮ್ಮು ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತನೆಯ ವಿಧಿಯನ್ನ ತೆಗೆದು ಹಾಕಿದ ಮೇಲೆ, ಅಲ್ಲಿ ಎಲೆಕ್ಷನ್ ಆದ್ಮೇಲೆ ಒಂದು ಪ್ರಜಾಪ್ರಭುತ್ವದ ಸರ್ಕಾರ ಬಂದ ಮೇಲೆ ಅಲ್ಲಿ ಪ್ರವಾಸ ಪ್ರವಾಸ ಪ್ರವಾಸೋದ್ಯಮ ಅತ್ಯಂತ ಯಶಸ್ವಿಯಾಗಿ ನಡೆಯುವಂಥ ಸಂದರ್ಭದಲ್ಲಿ ಈ ರೀತಿಯ ಘಟನೆ ಆಗಿರೋದನ್ನ ನಾವು ಖಂಡಿಸ್ತೇವೆ. ಯಾಕೆಂದ್ರೆ ಈ ದೇಶ ಶಾಂತಿ ನೆಮ್ಮದಿಗೆ ಇರುವಂಥ ದೇಶ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ನಮ್ಮೆಲ್ಲ ರಾಜಕಾರಣಿಗಳು, ಸಾಹಿತಿಗಳು, ಕವಿಗಳು ಎಲ್ಲರೂ ಕೂಡ ಘೋಷಣೆ ಮಾಡಿರುವಂಥ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಬಂದು ಪದೇ ಪದೇ ಪಾಕಿಸ್ತಾನದ ಭಯೋತ್ಪಾದಕರು ಕಾಶ್ಮೀರದಲ್ಲಿ ನರಮೇಧ ಮಾಡ್ತಿದ್ದನ್ನ ನಾವು ಸ್ವಾತಂತ್ರ್ಯ ಬಂದಾಗಲಿಂದಲೂ ನೋಡ್ತಾ ಇದ್ದೇವೆ. ಆದರೆ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆದ್ಮೇಲೆ, ಪುಲ್ವಾಮಾ ಘಟನೆ ಆದ್ಮೇಲೆ ಆ ಟೆರರಿಸ್ಟ್ಗಳನ್ನ ಭಾರತೀಯ ಜನತಾ ಪಕ್ಷದ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಬಂದ ಮೇಲೆ ಈ ಭಯೋತ್ಪಾದಕರನ್ನ ಬಗ್ಗು ಬಡ್ದು ಎಡೆಮರೆ ಕಟ್ಟಿದ್ರು. ಆದರೆ ಈಗ ಪುನಃ ಅಮೆರಿಕಾದ ಉಪಾಧ್ಯಕ್ಷರು ಭಾರತ ದೇಶಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ಒಂದು ಇಶ್ಯೂವನ್ನು ಜೀವಂತವಾಗಿಡಬೇಕು ಅಂತ ಹೇಳಿ ಇವತ್ತು ಟೆರರಿಸ್ಟ್ಗಳು ಅಮಾಯಕರನ್ನ, ಅದು ಪ್ರವಾಸಿಗಳಿಗೆ ಹೋಗಿದ್ದಂಥವ್ರನ್ನ, ಅಮಾಯಕರನ್ನ, ಅದು ಹಿಂದೂಗಳನ್ನ ವಿಶೇಷವಾಗಿ ಗುಂಡಿಕ್ಕಿ ಕೊಂದಿರುವಂಥದ್ದು ಅಮಾನವೀಯ ಕೃತ್ಯ ಅಂತ ಹೇಳಿ ಇದೆಲ್ರಿಗೂ ಗೊತ್ತಿದೆ. ನಾನು ಈ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ಅವರನ್ನ ವಿನಂತಿ ಮಾಡ್ತೇನೆ, ಆಗ್ರಹ ಮಾಡ್ತೇನೆ. ಯಾವ ದೇಶ ಭಾರತದ ದೇಶ, ಭಾರತ ದೇಶದ ಜೊತೆ, ಭಾರತದ ಜನಗಳ ಜೊತೆ, ಭಾರತೀಯ ನಾಗರಿಕರ ಜೊತೆ ಪದೇ ಪದೇ ಅವರ ಜೀವದ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ, ಅಂಥವರನ್ನ ಇಸ್ರೇಲ್ ಮಾದರಿಯಲ್ಲಿ ಮಾದರಿಯಲ್ಲಿ ಹಮಾಸ್ನಲ್ಲಿ ಯಾವ ರೀತಿ ಇಸ್ರೇಲ್ ಹಮಾಸನ್ನ ನುಗ್ಗಿ ಆ ಬಂಡಕೋರನ್ನ ಧ್ವಂಸ ಮಾಡಿ ಅವರನ್ನ ಎಡಮುರಿ ಕಟ್ಟಿದ್ರಲ್ಲ, ಆ ರೀತಿಯಲ್ಲಿ ಭಾರತ ದೇಶ ಮಾಡಬೇಕು. ಅವತ್ತು ಮಾತ್ರ ಭಾರತ ದೇಶದಲ್ಲಿರುವಂತಹ ಪ್ರಜೆಗಳಿಗೆ ನೆಮ್ಮದಿ ಸಿಗುತ್ತೆ. ಒಂದು ಪಾಠ ಕಲಿಸ್ಬೇಕು. ಆ ಪಾಠ ಹೇಗಿರ್ಬೇಕು ಅಂತ ಹೇಳಿದ್ರೆ ಇತಿಹಾಸದ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತ ಇತಿಹಾಸ ಆಗ್ಬೇಕು. ಆ ಇತಿಹಾಸ ಮಾಡ್ಬೇಕು ಅಂದ್ರೆ ಒಂದೇ ದಾರಿ, ಪಾಕಿಸ್ತಾನದ ಮಿಲಿಟರಿ ಯಾವ ಯಾವ ಟೆರರಿಸ್ಟ್ಗಳನ್ನ ಭಾರತ ದೇಶದ ವಿರುದ್ಧ ಕಳಿಸ್ತಾ ಇದ್ದಾರೆ ಅಂತಹ ಶಿಬಿರಗಳ ಮೇಲೆ, ಅಂತ ದೇಶದ ಮೇಲೆ ಯುದ್ಧವನ್ನ ಸಾರಬೇಕು, ಸೆದ ಸೆದೆಮುರಿ ಕಟ್ಟಬೇಕು, ಎಡಮುರಿ ಕಟ್ಟಬೇಕು. ಅವರಿಗೆ ತಕ್ಕ ಪಾಠವನ್ನ ಕಲಿಸಿದಾಗ ಮಾತ್ರ ಈ ದೇಶಕ್ಕೆ ನೆಮ್ಮದಿ ಸಿಗುತ್ತೆ. ನಾನು ಅದರಿಂದ ನಮ್ಮ ಸೈನ್ಯ, ನಮ್ಮ ಪ್ರಧಾನಮಂತ್ರಿಗಳು ಸಾಮರ್ಥ್ಯರಿದ್ದಾರೆ, ಅವರು ಕ್ರಮವನ್ನು ತಗೊಳ್ಳುವಂತ ಶಕ್ತಿ ಇದೆ ಅಂತ ನಾನು ಭಾವಿಸಿದ್ದೇನೆ. ಇದನ್ನ ಎಲ್ಲರೂ ಕೂಡ ಭಾರತ ದೇಶದ ಎಲ್ಲ ನಾಗರಿಕರು ಕೇಂದ್ರ ಸರ್ಕಾರದ ಜೊತೆ ಇರಬೇಕು. ಎಲ್ಲ ಭಾರತೀಯರು ಸೇರಿ ಈ ಭಯೋತ್ಪಾದನೆಯನ್ನ ಬಗ್ಗು ಬಡಿಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ.
ನಲ್ಲಿ ನಡೆದಂತ ಹಿಂದೂ ಪ್ರವಾಸಿಗರ ನರಮೇಧದ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದೆ.
ಅಣ್ಣ ಅಣ್ಣ ಒಂಚೂರು ಹಿಂದಕ್ಕೆ ಬರ್ರಣ್ಣ.
ಈ ಒಂದು ಹತ್ಯಾಕಾಂಡವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಈ ದೇಶದ ಏಕತೆ, ಅಖಂಡತೆ, ಸಾರ್ವಭೌಮತ್ವದ ಮೇಲೆ ನಡೆದಂತ ಹಲ್ಲೆ ಎನ್ನುವುದನ್ನ ಸರ್ಕಾರ ಪರಿಗಣಿಸಿ ಇವತ್ತು ಏನು ಭಯೋತ್ಪಾದಕರ ಅಡಗುತಾಣವಾಗಿರ್ತಕ್ಕಂಥ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಇದೆ, ಪಾಕ್ ಆಕ್ಯುಪೈಡ್ ಕಾಶ್ಮೀರದ ಜನರ ಆಶಯ ಕೂಡ ಅದೇ ಆಗಿದೆ, ನಾವು ಭಾರತದ ಮುಖ್ಯ ಭೂಮಿಯಲ್ಲಿ ಸೇರಬೇಕು ಅನ್ನೋದು ಇದಕ್ಕೆ ಕಾಲ ಪಕ್ವವಾಗಿದೆ ಅಂತ ನಾವಾದ್ರೂ ಕೂಡ ಭಾವಿಸಿ ಇವತ್ತು ನಮ್ಮ ಶೀರ್ಷ ನಾಯಕತ್ವವನ್ನ ನರೇಂದ್ರ ಮೋದಿಯವರನ್ನ, ಅಮಿತ್ ಶಾ ಅವರನ್ನ ನಾವು ಆಗ್ರಹಿಸ್ತೇವೆ, ಮನವಿ ಮಾಡ್ತೇವೆ.
ಏಯ್ ತಾತ ಕೈ.
ಇವತ್ತು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ ಮೇಲೆ ದಾಳಿ ಮಾಡಲಿಕ್ಕೆ ಸರಿಯಾದ ಸಮಯ. ಇವತ್ತು ಅವರ ಭಾವನೆಗಳಿಗೆ ಬೆಲೆ ಕೊಟ್ಟು ಯಾರು ಇಪ್ಪತ್ತೆಂಟು ಜನ ಸಾಮಾನ್ಯ ನಾಗರಿಕರು ಹುತಾತ್ಮರಾಗಿದ್ದಾರೆ ಅವರಿಗೆ ಗೌರವ ಸೂಚಿಸುವ ನಿಟ್ಟಿನಲ್ಲಿ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಮೇಲೆ ದಾಳಿ ಮಾಡಿ ಈ ಭಯೋತ್ಪಾದನೆಯ ಮೂಲೋಚ್ಚಾಟನೆಯನ್ನ ಮಾಡಬೇಕು ಅಂತ ಅಂದ್ಬಿಟ್ಟು ಇವತ್ತಿನ ಈ ಪ್ರತಿಭಟನಾ ಸಭೆಯಲ್ಲಿ ನಾವೆಲ್ಲರೂ ಕೂಡ ಸೇರಿ ಆಗ್ರಹಿಸಿದ್ದೇವೆ.
ಜಮ್ಮು ಮತ್ತು ಕಾಶ್ಮೀರದ ಪ್ರವಾಸಕ್ಕೆ ತೆರಳಿರುವ ಕನ್ನಡಿಗರನ್ನ ರಾಜ್ಯಕ್ಕೆ ಮರಳಿ ಕರೆತರಲು ರಾಜ್ಯ ಸರ್ಕಾರವು ಪ್ರಯತ್ನಿಸುತ್ತಿದೆ. ಆದ್ದರಿಂದ ರಾಜ್ಯ ಸರ್ಕಾರದಿಂದ ಸಹಾಯವಾಣಿ ಸಂಖ್ಯೆ ಬಿಡುಗಡೆ ಮಾಡಿದೆ.
ಕರ್ನಾಟಕದಲ್ಲಿ ಪ್ರವಾಸ ನಿರ್ವಹಿಸುತ್ತಿರುವ ಪ್ರವಾಸಿ ಕಾರ್ಯಾಚರಣೆದಾರರ ಮೂಲಕ ಜಮ್ಮು ಕಾಶ್ಮೀರಕ್ಕೆ ಪ್ರವಾಸಕ್ಕೆ ತೆರಳಿರುವ ಪ್ರಯಾಣಿಕರ ವಿವರಗಳನ್ನು ಈ ಕೆಳಕಂಡ ಸಹಾಯವಾಣಿಗೆ ನೀಡಬೇಕೆಂದು ಕೋರಿದೆ. ಸೊನ್ನೆ ಎಂಟು ಸೊನ್ನೆ ನಾಲ್ಕು ಮೂರು ಮೂರು ನಾಲ್ಕು ನಾಲ್ಕು ಮೂರು ಮೂರು ನಾಲ್ಕು, ಸೊನ್ನೆ ಎಂಟು ಸೊನ್ನೆ ನಾಲ್ಕು ಮೂರು ಮೂರು ನಾಲ್ಕು ನಾಲ್ಕು ಮೂರು ಮೂರು ಐದು, ಸೊನ್ನೆ ಎಂಟು ಸೊನ್ನೆ ನಾಲ್ಕು ಮೂರು ಮೂರು ನಾಲ್ಕು ನಾಲ್ಕು ಮೂರು ಮೂರು ಆರು, ಸೊನ್ನೆ ಎಂಟು ಸೊನ್ನೆ ನಾಲ್ಕು ಮೂರು ಮೂರು ನಾಲ್ಕು ನಾಲ್ಕು ಮೂರು ನಾಲ್ಕು ಎರಡು ಈ ಸಂಖ್ಯೆಗೆ ಜಮ್ಮು ಮತ್ತು ಕಾಶ್ಮೀರಕ್ಕೆ ಪ್ರವಾಸಕ್ಕೆ ತೆರಳಿರುವ ಪ್ರವಾಸಿಗರ ಸಂಬಂಧಿಕರು ಅಥವಾ ಪರಿಚಯಸ್ಥರು ಪ್ರವಾಸಕ್ಕೆ ತೆರಳಿರುವವರ ವಿವರಗಳನ್ನು ಈ ಸಹಾಯವಾಣಿಗೆ ನೀಡಬೇಕೆಂದು ಕೋರಿದೆ. ಶಿರಾ ತಾಲೂಕಿನ ಕಸಬಾ ಹೋಬಳಿಯ ಜಿ ರಂಗನಹಳ್ಳಿ ಗ್ರಾಮದಲ್ಲಿ ಶ್ರೀ ಸೇವಾಲಾಲ್ ಮತ್ತು ಮರಿಯಮ್ಮ ದೇವಿ ತುಳಜಾ ಭವಾನಿ ದೇವಿಯರ ಜಾತ್ರಾ ಮಹೋತ್ಸವ ನೆರವೇರಿತು. ಜಿ ರಂಗನಹಳ್ಳಿ ಗ್ರಾಮದಲ್ಲಿ ಶ್ರೀ ಸೇವಾಲಾಲ್ ಮತ್ತು ಮರಿಯಮ್ಮ ಶ್ರೀ ತುಳಜಾ ಭವಾನಿ ದೇವರಿಗೆ ಬೆಳಗ್ಗೆಯಿಂದಲೇ ಅಭಿಷೇಕ ಮತ್ತು ಅಲಂಕಾರ ಆರಂಭಗೊಂಡವು. ಗ್ರಾಮದ ಮಹಿಳೆಯರು ಆರತಿ ಮಾಡಿ ತಾಯಿಗೆ ಬೆಳಗುವ ಮೂಲಕ ಜಾತ್ರಾ ಮಹೋತ್ಸವ ನೆರವೇರಿತು. ಈ ಸಂದರ್ಭದಲ್ಲಿ ಮೀಟಯ್ಯ ನಾಯ್ಕ, ಮೇಘಾ ನಾಯ್ಕ, ಅಭಿಜಿತ್, ಊರಿನ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಜಿ ರಂಗನಹಳ್ಳಿ ಗ್ರಾಮದಲ್ಲಿ ಶ್ರೀ ಸೇವಾಲಾಲ್ ಮರಿಯಮ್ಮ ಸ್ವಾಮಿ ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಸಮಸ್ತ ಜಿ ರಂಗನಹಳ್ಳಿ ಗ್ರಾಮಸ್ಥರು ಹಾಗೂ ಶಿರಾ ತಾಲೂಕಿನ ಬಂಜಾರ ಗೋರ್ ಸಮಾಜದ ಎಲ್ಲ ಬಂಧು ಬಾಂಧವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
ಜಿ ರಂಗನಹಳ್ಳಿ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ ಗ್ರಾಮದ ಮೇಘ ತಾಂಡ ಜೀರಂಗನಹಳ್ಳಿ ಗ್ರಾಮದಲ್ಲಿ ಈ ದಿನ ಟೋಕ್ರಿ ಬನ್ಕಿ ತಾಯಿಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಊರಿನ ಎಲ್ಲ ಭಕ್ತಾದಿಗಳು ಮತ್ತು ಎಲ್ಲ ಅಣ್ಣ ತಮ್ಮಂದಿರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ದಿನ ಜಾತ್ರಾ ಮಹೋತ್ಸವವನ್ನು ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಆ ತೇಯಿಯ ದೇವಿಯ ಕೃಪೆ ಎಲ್ಲರ ಮೇಲೂ ಕೂಡ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ.
ಬೆಸ್ಕಾಂ ಇಲಾಖೆಯ ನಿರ್ಲಕ್ಷ್ಯಕ್ಕೆ ಶಿಕ್ಷಕನ ಸಾವು ಖಂಡಿಸಿ ರೈತ ಮುಖಂಡರಿಂದ ಗುಬ್ಬಿ ತಾಲೂಕು ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು. ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿಯ ಬ್ಯಾಡಿಗೆರೆ ಗ್ರಾಮದಲ್ಲಿ ದೀಪವನ್ನ ಆರಿಸಲು ಹೋಗಿ ಶಿಕ್ಷಕ ಸಾವನ್ನಪ್ಪಿರುವುದು ಬಹಳ ಆತಂಕದ ಸಂಗತಿ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆಯ ತಾಲೂಕು ಪ್ರಧಾನ ಕಾರ್ಯದರ್ಶಿ ಜಿ ಲೋಕೇಶ್ ಬೆಸ್ಕಾಂ ಇಲಾಖೆ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯಿತಿ ಆಡಳಿತದ ನಿರ್ಲಕ್ಷ್ಯದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಪಟ್ಟಣದ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ರೈತ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ನೂರಾರು ಮಕ್ಕಳಿಗೆ ವಿದ್ಯೆಯನ್ನ ಕಲಿಸುವ ಶಿಕ್ಷಕ ಲೋಕೇಶ್ ರಾವ್ ಬೀದಿ ದೀಪ ಅನವಶ್ಯಕವಾಗಿ ಉರಿಯಬಾರದು ಎಂಬ ಜವಾಬ್ದಾರಿಯಿಂದ ತಾವು ವೃತ್ತಿ ಮಾಡುತ್ತಿರುವ ನಿಟ್ಟೂರು ಹೋಬಳಿಯ ಬ್ಯಾಡಗೆರೆಯಲ್ಲಿ ದೀಪವನ್ನ ಆರಿಸಲು ಹೋದಂತಹ ಸಂದರ್ಭದಲ್ಲಿ ವಿದ್ಯುತ್ ಕಂಬಗಳಿಗೆ ಡಿಪಿ ಸ್ವಿಚ್ ಅಳವಡಿಸದೇ ಇರುವುದರಿಂದ ಇಂತಹ ದುರ್ಘಟನೆ ಸಂಭವಿಸಿರುವುದು ಬೆಸ್ಕಾಂ ಮತ್ತು ಸ್ಥಳೀಯ ಗ್ರಾಮ ಪಂಚಾಯಿತಿ ಆಡಳಿತದ ಅಧಿಕಾರಿಗಳ ನಿರ್ಲಕ್ಷ್ಯತನವನ್ನ ತೋರಿಸುತ್ತದೆ ಎಂದು ಆರೋಪಿಸಿದರು. ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ಸಾಕಷ್ಟು ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಬೀದಿ ದೀಪ ಹಾಗೂ ರೈತರ ಪಂಪ್ಸೆಟ್ ಅಳವಡಿಕೆ, ವಿದ್ಯುತ್ ಕಂಬದಲ್ಲಿ ವೈರುಗಳು ಜನತೆಗೆ ಕೈಗೆ ಎಟುಕುವಂತೆ ಇದ್ದರೂ ಸಹ ಕಂಡರೂ ಕಾಣದಂತೆ ಜಾಣ ಕುರುಡುತನ ತೋರುತ್ತಿದ್ದಾರೆ. ಕೂಡಲೇ ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮ ಪಂಚಾಯಿತಿಯ ವತಿಯಿಂದ ಬೀದಿ ದೀಪಗಳ ನಿರ್ವಹಿಸುವಂತಹ ವಿದ್ಯುತ್ ಕಂಬಗಳಿಗೆ ಡಿಪಿ ಸ್ವಿಚ್ ಹಾಕಿಸುವ ಮೂಲಕ ಯಾವುದೇ ಅವಘಡಗಳು ಸಂಭವಿಸದಂತೆ ಕ್ರಮ ವಹಿಸಲು ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಧಿಕಾರಿಗಳಿಗೆ ಸೂಚನೆ ನೀಡಬೇಕು ಹಾಗೂ ತಾಲೂಕು ವ್ಯಾಪ್ತಿಯಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ವಿದ್ಯುತ್ ಸಂಪರ್ಕ ಇರುವ ಕಡೆಗಳಲ್ಲಿ ಯಾವುದೇ ಅವಘಡ ಸಂಭವಿಸದಂತೆ ವಿದ್ಯುತ್ ತಂತಿಯನ್ನ ದುರಸ್ತಿ ಮಾಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಬೆಸ್ಕಾಂ ಇಲಾಖೆಯ ಅಧಿಕಾರಿಗಳ ಕಚೇರಿಗಳ ಮುಂದೆ ಉಗ್ರವಾದ ಪ್ರತಿಭಟನೆಗೆ ಮುಂದಾಗುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಮೃತ ಶಿಕ್ಷಕ ಲೋಕೇಶ್ ರಾವ್ ಕುಟುಂಬಕ್ಕೆ ಸರ್ಕಾರ ಸರ್ಕಾರಿ ನೌಕರಿ ಹಾಗೂ ಪರಿಹಾರ ನೀಡುವ ಜೊತೆಗೆ ಆ ಕುಟುಂಬಕ್ಕೆ ಎಲ್ಲ ರೀತಿಯ ಸೌಲಭ್ಯ ಒದಗಿಸಿಕೊಡುವಲ್ಲಿ ಮುಂದಾಗಬೇಕಿದೆ ಎಂದು ತಾಲೂಕು ದಂಡಾಧಿಕಾರಿ ಬಿ ಆರತಿ ಅವರ ಮೂಲಕ ಸರ್ಕಾರಕ್ಕೆ ರೈತ ಸಂಘದ ಮುಖಂಡರು ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕಿನ ರೈತರು, ರೈತ ಸಂಘದ ಮುಖಂಡರು, ಸಾರ್ವಜನಿಕರು ಪ್ರತಿಭಟನೆಯಲ್ಲಿ ಹಾಜರಿದ್ದರು.
ಮುಂಜಾನೆ ಎದ್ದ ತಕ್ಷಣ ಒಂದು ನಮಗೆ ಭಾಳ ನೋವಿನ ವಿಚಾರ ಕಂಡುಬಂತು. ಆ ವಿಡಿಯೋ ನೋಡ್ತಿದ್ದಂಗೆ ಇವತ್ತು ಒಂದು ಶಿಕ್ಷಕರ ಸಾವನ್ನ ನೆನೆಸ್ಕೊಂಡಾಗ ಸಾವಿರಾರು ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು ಅವರನ್ನು ತಿದ್ದಕ್ಕಂಥ ಶಿಕ್ಷಕರಾಗಿದ್ದರು. ಅವರು ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಇದ್ದು ಇವತ್ತು ಒಂದು ಬೀದಿ ದೀಪ ಜಾಸ್ತಿ ಹೊತ್ತು ಉರಿಬಾರ್ದು, ಆ ಬೀದಿ ದೀಪನ ಹಾಕೋದು ತೆಗಿಯೋದನ್ನ ಅವ್ರು ಮಾಡ್ತಾ ಇದ್ರಂತೆ. ಆ ಊರಿನಲ್ಲೂ ಸಹ ಹೇಳ್ತಿದ್ದಾರೆ. ಅಷ್ಟು ಒಂದು ಮನಸ್ಸುಳ್ಳವರು ಇವತ್ತು ಅವರ ಸಾವಾಗಿರೋದು ನಮಗೆಲ್ಲ ದುಃಖ ತಂದಿದೆ. ಆ ಒಂದು ದುಃಖದ ಪರಿಹಾರವಾಗಿ ನಾವು ಕೂಡ ಅವ್ರ ಪರವಾಗಿ ಅವ್ರ ಕುಟುಂಬಕ್ಕೆ ಮತ್ತು ಅವರ ಏನು ಇವತ್ತು ಅವ್ರ ಕುಟುಂಬಕ್ಕೆ ಒಂದು ಸರ್ಕಾರಿ ಕೆಲಸ ಕೊಟ್ಟು ಜೊತೆಗೆ ಅವ್ರಿಗೆ ಒಂದು ಕುಟುಂಬಕ್ಕೆ ಪರಿಹಾರ ಘೋಷಣೆ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರನ ಇವತ್ತು ಒತ್ತಾಯ ಮಾಡ್ತಿದ್ದೀವಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಗುಬ್ಬಿ ತಾಲೂಕು ಸಮಿತಿ ವತಿಯಿಂದ. ಜೊತೆಗೆ ಇವತ್ತೇನು ನಮ್ಮ ಗುಬ್ಬಿ ತಾಲೂಕಿನಲ್ಲಿ ಅಧಿಕಾರಿಗಳು ಸಹ ಭಾಳ ನಿರ್ಲಕ್ಷ್ಯತನ ಇದೆ. ಇವತ್ತು ಬೆಸ್ಕಾಂ ಅಧಿಕಾರಿಗಳಾಗಿರಲಿ, ಒಂದು ಕಂಬದಲ್ಲಿ ವೈರು ಡ್ಯಾಮೇಜ್ ಆಗಿರೋದು ನೋಡಿದ್ರು ಸಹ ಸುಮ್ಮನೆ ಹೋಗ್ತಾರೆ. ಇವತ್ತು ನಗರದಲ್ಲೇ ತೊಗೊಳ್ಳಿ, ಒಂದು ನಮ್ಮ ಮೇನ್ ರೋಡ್ನಲ್ಲಿ ಫ್ಲೆಕ್ಸ್ ಕಟ್ತಾರೆ. ಆ ಫ್ಲೆಕ್ಸಲ್ಲಿ ನಾವು ನೋಡಿದ್ದೀವಿ, ಸುಮಾರು ವೈರ್ಗಳು ಹಾಗೆ ಕಾಣಿಸ್ತಾ ಇದೆ. ಆದರೂ ಕಬ್ಬಿಣದ ಕಂಬ ಜೊತೆಗೆ ಆ ವೈರ್ಗಳು ಹಂಗೆ ಕಾಣಿಸ್ತಾ ಇರುತ್ತೆ. ಅದನ್ನು ಸರಿಪಡ್ಸೋಕೆ ಯಾರು ಮುಂದೆ ಬರಲ್ಲ. ಆಮೇಲೆ ಇವತ್ತಾಗಿರೋದು ನಮ್ಮ ಗ್ರಾಮೀಣ ಪ್ರದೇಶದ ಗ್ರಾಮ ಪಂಚಾಯತಿ ಏನು ಪಿ ಡಿ ಒಗಳಿದ್ದಾರೋ ಅವರು ಸುಮಾರು ಹಣನ ಗ್ರಾಮ ಪಂಚಾಯತಿಗಳಲ್ಲಿ ವ್ಯಯ ಮಾಡ್ತಿರ್ತಾರೆ. ಆದರೆ ಆ ವ್ಯಯದ ಜೊತೆಲಿ ಯಾವ್ದ್ಯಾವ್ದಕ್ಕೆ ಮಾಡ್ತಾರೆ ಅನ್ನೋದು ಅವರು ಬಳಸ್ತಾ ಇರ್ತಾರೆ. ನಮ್ಮ ಒಂದು ಕಂಬಕ್ಕಾಗೋ ಖರ್ಚು ಎಷ್ಟಪ್ಪ ಅಂದರೆ ಒಂದು ಲೈಟ್ ಆಪ್ರೇಟ್ ಮಾಡೋಕ್ಕೆ ಒಂದು ಅರವತ್ತರಿಂದ ಎಪ್ಪತ್ತು ರೂಪಾಯಿ ಅಷ್ಟೇ ಆ ಒಂದು ಲೈಟ್ ಕಂಬಕ್ಕೆ ನಮ್ಮ ಒಂದು ಸ್ವಿಚ್ ಆಪ್ರೇಟ್ ಮಾಡೋಕ್ಕಾಗೋದು. ಅದನ್ನು ಸಹ ಮಾಡಿದಂಥ ಅಧಿಕಾರಿಗಳು ನಿರ್ಲಕ್ಷ್ಯತನದಿಂದ ಇವತ್ತು ಸಾವಾಗಿರೋದು. ನಾವು ಇವತ್ತು ಹೇಳ್ತಾ ಇದ್ದೀವಿ, ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಸಾರ್ವಜನಿಕವಾಗಿ ಎಲ್ಲೇ ಇಂಥ ಅನ್ಯಾಯ ನಡೆದ್ರು ನಾವು ಅವರು ಅವರ ನೆರವಿಗೆ ನಾವು ನಿಲ್ತೀವಿ. ಯಾಕೆಂದ್ರೆ ನಮ್ಗೆ ಸಾರ್ವಜನಿಕರ ಸಾವು ಅನ್ನೋದು ನಮ್ಮ ಕಣ್ಣಲ್ಲಿ ಕಾಣಬಾರ್ದು. ಹಂಗಾಗಿ ನಾವು ಇವತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ, ಬೆಸ್ಕಾಂ ಅಧಿಕಾರಿಗಳಿಗೆ ಹೇಳೋದಿಷ್ಟೇ, ಇಲ್ಲಿಂದ ಮುಂದಕ್ಕೆ ನೀವೇನಾದರೂ ಇದೇ ಥರ ಯಾವುದೇ ನಮ್ಮ ತಾಲೂಕಿನಲ್ಲಿ ಅವಘಡ ನಡೆದ್ರೆ ನಿಮ್ಮಿಂದಲೇ ನಾವು ಪರಿಹಾರ ಕಟ್ಸೋ ಅಂತ ಮಟ್ಟಕ್ಕೆ ನಾವು ಬರ್ತೀವಿ. ಕರ್ನಾಟಕ ರಾಜ್ಯ ರೈತ ಸಂಘ ನಿಮ್ಮ ಕೈಯಿಂದ ಪರಿಹಾರ ಕಟ್ಕೊಡ್ಬೇಕು. ಜೊತೆಗೆ ಏನಾದರೂ ಮುಂದೆ ಇಂಥ ಸ ಇದನ್ನ ಇನ್ನೂ ಹೆಚ್ಚಾದರೆ ನಿಮ್ಮ ಇಲಾಖೆ ಮುಂದೆ ಬೃಹತ್ ಪ್ರತಿಭಟನೆ ನಾವು ಹಮ್ಮಿಕೊಂಡು ನಿಮ್ಮ ಕೈಲೇ ನಾವು ಪರಿಹಾರ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಜೊತೆಗೆ ಗ್ರಾಮ ಪಂಚಾಯತಿ ಪಿ ಡಿ ಒಗಳಿಗೆ ಹೇಳೋದು ಅಷ್ಟೇ, ಯಾವುದೇ ಹಳ್ಳಿಗಳಲ್ಲಾಗಿರಲಿ ಇವತ್ತು ಒಂದು ದನ ಕರ ಕಟ್ತಕ್ಕಂಥ ನಮ್ಮ ಜ ಏನು ಗ್ರಾಮೀಣ ಪ್ರದೇಶದವ್ರಿಗೆ ಗೊತ್ತಿರಲ್ಲ, ಅವನ್ನೆಲ್ಲ ಅವ್ರಿಗೆ ಒಂದು ಸ್ವಲ್ಪ ತಿಳುವಳಿಕೆ ಹೇಳಿ ನಮ್ಮ ಗ್ರಾಮದಲ್ಲಿ ಏನು ವೈರ್ಗಳು ನೀವು ಇಳಿಸಿದ್ದೀರೋ ಬೀದಿ ದೀಪಗಳ ಕಂಬಕ್ಕೆ ಆ ಕೂಡಲೇ ಎಲ್ಲ ನಮ್ಮ ತಾಲೂಕಿನಲ್ಲಿ ಕೂಡಲೇ ಅದಕ್ಕೆಲ್ಲ ಡಿ ಪಿ ಸ್ವಿಚ್ ಹಾಕಿ ಕೂಡಲೇ ಅದನ್ನು ಯಾರಿಗೂ ವಿದ್ಯುತ್ ಸ್ಪರ್ಶದಂತೆ ನೋಡ್ಕೊಬೇಕು. ತಾವುಗಳೇನಾದರೂ ನೀವು ಗ್ರಾಮ ಪಂಚಾಯತಿ ಅಧಿಕಾರಿಗಳು, ನಮ್ಮ ತಾಲೂಕು ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳೇನಾರ ನೀವು ನಿರ್ಲಕ್ಷ್ಯ ತೋರಿದ್ದೇನೆ ಆಗಲಿ, ನಿಮ್ಮ ನಿಮ್ಮ ಪಂಚಾಯತಿಗಳ ಮುಂದೆ, ನಿಮ್ಮ ಇಲಾಖೆ ಮುಂದೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ನಾವು ಬೃಹತ್ ಪ್ರತಿಭಟನೆ ಕೂಡ ಹಮ್ಮಿಕೊಂಡು ನಿಮಗೆ ಬುದ್ಧಿ ಕಲಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಕೂಡಲೇ ಎಚ್ಚೆತ್ಕೊಂಡು ಇಂಥ ಒಂದು ಸಾವುಗಳು ಮುಂದೆ ಆಗ್ಲಂತೆ ನೋಡ್ಕೊಬೇಕು ಅಂತ ತಾಲೂಕು ಆಡಳಿತಕ್ಕೆ ಇಂಥ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ನಮ್ಮೆಲ್ಲ ಬಂದಿರತಕ್ಕಂಥ ಪದಾಧಿಕಾರಿಗಳಿಗೊಂದಿಸಿ ನಮ್ಮ ಮಾತು ಮುಗಿಸ್ತಾರೆ.
ವಿಷಯ ಈಗಾಗಲೇ ಆ ದಿನ ಶಿಕ್ಷಕರದು ಆ ವಿಷಯದಲ್ಲೂ ಈಗಾಗಲೇ ಪಂಚಾಯಿತಿ ಮತ್ತೆ ಬೆಸ್ಕಾಂ ಇಲಾಖೆ ಮೇಲೇನೆ ಎಫ್ I R ಆಗಿರುವಂಥದ್ದು. ಸೊ ಈಗ ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಇ ಒ ಅವರಿಗೆ ಮತ್ತೆ ಎ ಡಬಲ್ ಇ ಬೆಸ್ಕಾಂ ಮತ್ತೆ ಚೀಫ್ ಆಫೀಸರ್ ಮೂವರೆಗೂ ಸ್ಥಳೀಯವಾಗಿ ಲಭ್ಯವಿರುವ ಅನುದಾನದಲ್ಲಿ ಹೀಗೆ ಎಲ್ಲಿ ಅಪಾಯಕಾರಿಯಾಗಿ ಇದೆ, ಸೊ ಅದನ್ನೆಲ್ಲ ಸೂಕ್ತ ಕ್ರಮ ತಗೊಳಕ್ ಹೇಳ್ತೀನಿ. ಮತ್ತೆ ಹಾಗೆ ಜಾಬು ಈಗ ಅವ್ರಿಗೆ ಈಗಾಗಲೇ ನಮ್ಮ ಸರ್ಕಾರಿ ಸಿ ಜಿ ಗ್ರೌಂಡಲ್ಲಿ ಅವಕಾಶ ಇರುತ್ತೆ, ಅದನ್ನ ಬಿಟ್ಟು ಪರಿಹಾರ ಇನ್ನೊಂದು ಹೇಳಿದ್ದೀರಾ, ಅದನ್ನ ಸರ್ಕಾರದ ಮಟ್ಟಕ್ಕೆ ಕಳಿಸ್ತೀವಿ. ಹಾಗೆ ನನ್ನ ಹಂತದಲ್ಲಿ ನೀವು ನನಗೇನು ಕೊಟ್ಟಿದ್ದೀರಾ ಅದನ್ನ ಇ ಒ ಮತ್ತೆ ಎ ಡಬಲ್ ಇ ಬೆಸ್ಕಾಂ ಅವರಿಗೆ ಹೇಳಿ ಇದರ ಮೇಲೆ ಸೂಕ್ತ ಕ್ರಮ ತಗೊಳಕ್ಕೆ ನಾನು ಶಿಫಾರಸು ಮಾಡ್ತೀನಿ.
ಒಂದು
ನಲ್ಲಿ ನಡೆದಂಥ ಇನ್ಸಿಡೆಂಟು, ನಮ್ಮ ಉಪಾಧ್ಯಾಯರು ಇವತ್ತು ಲೈಟ್ ಉರಿತಾ ಇರೋದನ್ನ ಆಫ್ ಮಾಡಕ್ ಹೋಗಿ ಅವರ ಜೀವನನ ಕಳ್ಕೊಂಡಿದ್ದಾರೆ. ಒಬ್ಬ ವಿದ್ಯಾವಂತನಾಗಿ ಲೈಟ್ ಅನಿವಾರ್ಯವಾಗಿ ಉರಿತಾ
ಶಿರಾ ತಾಲೂಕಿನ ದ್ವಾರನಕುಂಟೆ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ಆಯೋಜಿಸಿದ್ದ ವಿಶ್ವ ಆರೋಗ್ಯ ದಿನ ಕಾರ್ಯಕ್ರಮವನ್ನು ದ್ವಾರನಕುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಲಕ್ಷ್ಮೀಕಾಂತ್ ಉದ್ಘಾಟಿಸಿದರು. ಶಿರಾ ತಾಲೂಕಿನ ದ್ವಾರನಕುಂಟೆ ಗ್ರಾಮ ಪಂಚಾಯಿತಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ಆಯೋಜಿಸಿದ್ದ ವಿಶ್ವ ಆರೋಗ್ಯ ದಿನ ಕಾರ್ಯಕ್ರಮವನ್ನು ದ್ವಾರನಕುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಲಕ್ಷ್ಮೀಕಾಂತ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ವೈದ್ಯಾಧಿಕಾರಿ ಡಾಕ್ಟರ್ ಕೆಜೆ ತಿಮ್ಮರಾಜು, ಮುಖಂಡರಾದ ನಂದಕುಮಾರ್, ಆರೋಗ್ಯ ಇಲಾಖೆಯ ಕವಿತಾ ನಿರಂಜನ್, ಫಾತಿಮಾ, ಕಿಶೋರ್, ಸವಿತಾ, ರೋಜಾ, ಲಲಿತಮ್ಮ, ನರಸಿಂಹಮೂರ್ತಿ, ಪ್ರವೀಣ್ ಸೇರಿದಂತೆ ಆಶಾ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಒಂದು ಮೇಲೆಲ್ಲ ಅಧಿಕಾರಿಗಳು ಕೇಳೋರು. ಅದಕ್ಕೆ ಇವರು ಸಕ್ಕರದಾಗು ಆ ಹಳ್ಳಿ ಈ ಹಳ್ಳಿ ಎಲ್ಲ ಸೇರಿಸ್ಬಿಟ್ಟು ಎಲ್ಲ ಕೊಟ್ಬಿಟ್ರು ದಪ್ಪಲ ವರ್ಷ ಜನಸಂಖ್ಯೆ ಎಲ್ಲ. ಇವತ್ತು ನಾವು ಈ ಕೇಂದ್ರ ಬಂದೈತೆ ಅಂದರೆ ನಾವು ಇವ್ರನ್ನ ನೆನೆಸ್ಬೇಕಾಗುತ್ತೆ. ಅಲ್ಲ, ನಾವು ದುಡ್ಡು ಕಟ್ಟಿದ್ದೀವಿ ದುಡ್ಡು ಕಟ್ಟಿದ್ದೀವಿ ಆದರೆ ಇದರ ಪ್ರಯತ್ನ ನಿಮ್ಮದು. ಆಮೇಲೆ ಈಗ ಎಲ್ಲ ಜಾಗ ಬೇಕು ಅಂತಂದರು, ಜಾಗವನ್ನು ಎಲ್ಲ ಕೊಡಿಸಿವಿ. ಈ ರೀತಿಯಾಗಿ ನಮ್ಮ ಎಲ್ಲ ಒಂದು ಅದೃಷ್ಟ ಅಂತೆ ಈ ಭಾಗದವರು ಬಂದಿದ್ದೀರ. ಪಾಪ ನೋಡ್ರಿ, ಅವ್ರಿಗೆ ಗಾಯ ಆಗೈತೆ. ಇವರು ಮತ್ತೊಬ್ಬರು ಇವರೆಲ್ಲ ನೋಡಿದರೆ ನಮ್ಮ ನಮ್ಮದು ಒಂದು ಪುಣ್ಯ. ಇಲ್ಲಿದ್ರೆ ನಾವು ಶಿರಾಕ್ಕೆ ಹೋಗ್ಬೇಕಾಯ್ತು, ಇಲ್ಲ ದುರ್ಪುರಕ್ಕೆ ಹೋಗ್ಬೇಕಾಯ್ತು. ಒಂದು ಇಂಜೆಕ್ಷನ್ ತಗೋಬೇಕಂದ್ರೆ ನೂರಾರು ಸಾವಿರಾರು ರೂಪಾಯಿ ಖರ್ಚಾಗುತ್ತೆ. ಆದರೆ ಇಲ್ಲಿ ಬಂದರೆ ಸ್ವಲ್ಪ ಸಿಂಪಲ್ಲಾಗಿ ಒಂದು ಇಂಜೆಕ್ಷನ್ ತಗೊಂಡು ನಮ್ಮ ಏನೋ ಆರೋಗ್ಯವನ್ನು ಕಾಪಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ವಿಶ್ವ ದಿನಾಚರಣೆ ಬಗ್ಗೆ, ಆರೋಗ್ಯ ಬಗ್ಗೆ ಹೇಳ್ತಾ ನನ್ನ ಈ ಮಾತುಗಳು.
ಮತ್ತು ಅವತ್ತು ತಪ್ಪಿದರೆ ಈ ಪ್ರತಿ ತಿಂಗಳು ಇಪ್ಪತ್ನಾಲ್ಕು ತಾರೀಕು ಈ ಪಿ ಎಮ್ ಎಸ್ ಬಂದರೆ ಅವತ್ತು ನೋಂದಣಿ ಮಾಡ್ಕೊಂಡ್ರೆ ಅವತ್ತು ಆನ್ಲೈನಲ್ಲಿ ಫೀಡ್ ಮಾಡ್ತೀವಿ, ಹಾಗೆ ಮಾಡ್ಬೇಕಾಗತ್ತೆ. ಜೊತೆಗೆ ಯಾವ ಯಾವಾಗ ನಾವು ನಿಮ್ಗೆ ಒಬ್ಬ ಗರ್ಭಿಣಿ ಅಂತ ಗೊತ್ತಾಕ್ಷಣ ಅವ್ರಿಗೆ ಹೇಳ್ತೀವಿ ಯಾವಾಗ ಎಲ್ಲಿ ಎಷ್ಟು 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 ತಿಂಗಳು ಒಂದ್ಸಲ ಬರಬೇಕು, ಆವಾಗ ಒಂದು ವೇಳೆ ಮಗು ಆದ ಗರ್ಭ ಹೆರಿಗೆ ಆಗೋ ಟೈಮಲ್ಲಿ ಎಲ್ಲಿಗೆ ಹೋಗ್ಬೇಕು, ಆಮೇಲೆ ಮಗೆ ಮರಿ ಎಲ್ಲಿ ಹೆರಿಗೆ ಮಾಡಬೇಕು. ಯಾವುದೇ ಒಂದು ಗರ್ಭಿಣಿಯವರು ಮನೆ ಹೆರಿಗೆ ಆಗಂಗಿಲ್ಲ. ನಾವು ಮೂವತ್ತು ವರ್ಷದ ಹಿಂದೆ ಯೋಚನೆ ಮಾಡಿದೆ, ನಾವು ಮೂವತ್ತು ವರ್ಷದ ನಲವತ್ತು ಹಿಂದೆ ಯೋಚನೆ ಮಾಡಿದರೆ ಪ್ರತಿಶತಃ ನೂರಕ್ಕೆ ನಲ್ವ ಮೂವತ್ತರಿಂದ ನಲ್ವತ್ತು ಮನೆ ಹೆರಿಗೆ ಆಗ್ತಿದ್ವು. ಯಾವಾಗ? ಮೂವತ್ತು ನಲ್ವತ್ತು ವರ್ಷದ ಹಿಂದೆ. ಆಲ್ಮೋಸ್ಟ್ ನಾವೆಲ್ಲ ಮನೆಗೆ ಹುಟ್ಟಿದಾರೆ ಅನಿಸುತ್ತೆ, ಹೌದಲ್ವಾ? ಹಾಂ, ನಾವೆಲ್ಲ ಮನೇಲಿ ಹುಟ್ಟಿದಾರೆ ಅನಿಸುತ್ತೆ ಯಾವಾಗ? ನಲವತ್ತು ವರ್ಷದ ಹಿಂದೆ. ಈಗಿಲ್ಲ, ಯಾವುದೇ ಕಾರಣದಿಂದ ಮನೆ ಹೆರಿಗೆ ಆಗಲೇಬಾರ್ದು. ಅದು ಸರ್ಕಾರಿ ಆಸ್ಪತ್ರೆ ಆಗಲಿ ಖಾಸಗಿ ಆಸ್ಪತ್ರೆ ಆಗಲಿ, ಆಸ್ಪತ್ರೆಯಲ್ಲಿ ಹೆರಿಗೆ ಆಗಬೇಕು ಅಂತ ಕಡ್ಡಾಯ ಮಾಡಿದ್ರೆ ಅದರಿಂದ ಅದಕ್ಕೋಸ್ಕರ ಪ್ರ ನಮ್ಮ ಆಶಾ ಕಾರ್ಯಕರ್ತರು ಮನವೊಲಿಸ್ತಾರೆ. ಆದಷ್ಟು ಮಹ ಮೊದಲ ಹೆರಿಗೆ ಸಹಜ ಹೆರಿಗೆ ಆಗಬೇಕು ಅಂತ ಇಷ್ಟಪಡ್ತಾರೆ. ಸಹಜ ಹೆರಿಗೆ ಯಾಕೆ ಆಗ್ಬೇಕಂದ್ರೆ ಒಂದು ಸಾರಿ ಸಿಜನ್ನ ಪರೀಕ್ಷೆ ಮಾಡೋಕೆ ಹೇಳ್ತಾರೆ. ಜೊತೆಗೆ ಇನ್ನೊಂದು ಏನಂತಂದರೆ ಬಾಣಂತಿ ಸನ್ನಿ ಅಂತ ಹೇಳ್ತೀವಿ. ಬಾಣಂತಿ ಸನ್ನಿ ಅಂದರೆ ಕೆಲವು ಸರಿ ಹೆರಿಗೆ ಆದ ಮೇಲೆ ಆ ಬಾಣಂತಿಗೆ ಬ್ಲೀಡಿಂಗ್ ಆಗುವ ಬ್ಲೀಡಿಂಗ್ ರಕ್ತಸ್ರಾವ ಆಗ್ಬೋದು. ರಕ್ತಸ್ರಾವ ಜಾಸ್ತಿ ಆಗಿ ಅವಳಿಗೆ ಒಂದು ಸ್ವಲ್ಪ ನಂಜು ಆದಂಗಾಗಿ ಮತ್ತು ಆಕೆಗೆ ಸ್ವಲ್ಪ ಜ್ಞಾನ ತಪ್ಪದಂಗೆ ಆಗ್ಬೋದು, ಮತ್ತು ಒಂದು ಸ್ವಲ್ಪ ಹೆಂಗೆ ಮಾತಾಡ್ಬೋದು. ಅದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ನಮ್ಮ ಆರೋಗ್ಯ ಸಿಬ್ಬಂದಿಯವರು, ಆಶಾ ಕಾರ್ಯಕರ್ತರು ಆ ಥರ ಮನೆ ಬಂದಾಗ ನೀವು ಹೇಳ್ಬೇಕು ನೀಟಾಗಿ. ಆಮೇಲೆ ಜೊತೆಗೆ ಇನ್ನೊಂದು ಮುಖ್ಯವಾಗಿ ಆಮೇಲೆ ಬಾಣಂತಿಗೆ ಪಥ್ಯ ಇಡ್ತಾರೆ. ಬಾಣಂತಿಗೆ ಪಥ್ಯವನ್ನು ಹೇಳೋದು ಬೇಡ, ಅತಿ ಪಥ್ಯವೇನು ಬೇಡ ಬಾಣಂತಿಗೆ. ನೀವು ಮನೇಲಿ ಏನು ಊಟ ಕೊಡ್ತಾರೋ ಅದೇ ಕೊಡ್ಬೋದು, ನೀರು ಚೆನ್ನಾಗಿ ಕುಡಿಬೋದು, ಊಟ ಏನು ಖಾರ ಅದೆಲ್ಲ ಸ್ವಲ್ಪ ಕಡಿಮೆ ಮಾಡ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ನಿಮ್ಮ ಮನೆಯಲ್ಲಿ ನಿಮ್ಮ ಬಾಣಂತಿ ತಾಯಿ ಮತ್ತು ಮಗು ಆರೋಗ್ಯವಾಗಿದ್ದರೆ ನಮ್ಮ ಸಂಸಾರ ಆರೋಗ್ಯ ಆರೋಗ್ಯವಾಗಿರುತ್ತೆ, ನಮ್ಮ ಸಂಸಾರ ಆರೋಗ್ಯ ಇದ್ದರೆ ನಮ್ಮ ಗ್ರಾಮ ಆರೋಗ್ಯವಾಗಿರುತ್ತೆ, ಗ್ರಾಮ ಆರೋಗ್ಯವಿದ್ದರೆ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿ ಎಲ್ಲ ಹಳ್ಳಿಗಳು ಆರೋಗ್ಯ ಇರ್ತವೆ ಅಂತ ಹೇಳ್ತಾನೆ. ಜೊತೆಗೆ ಯಾವುದೇ ಕಾರಣದನ್ನ ಹದಿನೆಂಟು ವರ್ಷಕ್ಕಿಂತ ಮುಂಚೆ ಮದುವೆ ಮಾಡಬಾರ್ದು. ಹದಿನೆಂಟು ವರ್ಷಕ್ಕಿಂತ ಮುಂಚೆ ಮಾಡಿದ್ರೆ ಶಿಕ್ಷಾರ್ಹ ಅಪರಾಧ, ಅದು ಗ್ಯಾರಂಟಿ ಬರ್ಕೊಳ್ಳಿ.
ಆಮೇಲೆ ಜೊತೆ ನಮ್ಮ ಆಶಾ ವರ್ಕರ್ ಬರ್ತಾರೆ, ಅಂಗನವಾಡಿ ವರ್ಕರ್ ಬರ್ತಾರೆ, ಸಾ ಮದುವೆ ಆಗಿಬಿಟ್ಟು ಸರ್ ಹದಿನೆಂಟು ವರ್ಷಕ್ಕೆ ಏನು ಮಾಡೋದು ಅಂತಾನ. ಹದಿನೆಂಟು ವರ್ಷಕ್ಕೆ ಮುಂಚೆ ಮದುವೆ ಆಗೋದನ್ನು ತಪ್ಪಿಸ್ಬೇಕೇವನ, ಮದುವೆ ಆದಮೇಲೆ ಅವಾಗ ಕಷ್ಟ ಆಗುತ್ತೆ, ಅವ್ರಿಗೂ ಕಷ್ಟ ಆಗುತ್ತೆ, ಅಥವಾ ತಂದೆ ತಾಯಿ ಕಷ್ಟ ಆಗುತ್ತೆ, ಅಥವಾ ಗಂಡಿಗೂ ಕಷ್ಟ ಆಗುತ್ತೆ, ನಾವು ಕಷ್ಟ. ಆದ್ದರಿಂದ ಹದಿನೆಂಟು ವರ್ಷಗಳ ಮುಂಚೆ ಮದುವೆ ಮಾಡಬಾರ್ದು.
ಗುಬ್ಬಿ ತಾಲೂಕಿನ ಚೇಳೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಉಪಾಧ್ಯಕ್ಷರಾಗಿ ಸುಜಾತ ರವಿಕುಮಾರ್ ಅವಿರೋಧವಾಗಿ ಆಯ್ಕೆಯಾದರು. ನೂತನ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಸುಜಾತ ರವಿಕುಮಾರ್ ಮಾತನಾಡಿ, ಸರ್ವ ಸದಸ್ಯರ ಸಹಕಾರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳಿಗೆ ಕುಡಿಯುವ ನೀರು, ಚರಂಡಿ ಸ್ವಚ್ಛತೆ, ರಸ್ತೆ ನಿರ್ಮಾಣ, ಬೀದಿ ದೀಪ ಸೇರಿದಂತೆ ಗ್ರಾಮ ನೈರ್ಮಲ್ಯಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತೇನೆ. ಇನ್ನು ಬೇಸಿಗೆ ಇರುವುದರಿಂದ ಕುಡಿಯುವ ನೀರಿಗೆ ಸಮಸ್ಯೆ ಆಗದಂತೆ ನೋಡಿಕೊಳ್ಳುತ್ತೇನೆ. ನರೇಗಾ ಕಾಮಗಾರಿಯನ್ನ ಸಮರ್ಪಕವಾಗಿ ಅನುಷ್ಠಾನಗೊಳಿಸುವ ಮೂಲಕ ತಾಲೂಕಿನಲ್ಲಿ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಚುನಾವಣೆ ಅಧಿಕಾರಿಯಾಗಿ ಆರ್ಐ ಗುರುಪ್ರಸಾದ್ ಚುನಾವಣಾ ಪ್ರಕ್ರಿಯೆ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಮ್ಮ ಹಾಗೂ ಸರ್ವ ಸದಸ್ಯರು, ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು.
ಕಾರ್ಯ ಕಾಮಗಾರಿಗಳು ಬಂದಾಗ ಮುನ್ನಿಂತ್ಕೊಂಡು ಕಾರ್ಯನಿರ್ವಹಿಸ್ತೀವಿ. ಬೀದಿ ದೀಪ, ಚರಂಡಿ ವ್ಯವಸ್ಥೆ, ನೈರ್ಮಲ್ಯ, ಪರಿಸರ ನೈರ್ಮಲ್ಯ ಮಾಡ್ತೀವಿ.
ಕುಡಿಯೋ ನೀರು.
ಕುಡಿಯೋ ನೀರಿನ ಪಂಚಾಯತಿ ಸದಸ್ಯರೆಲ್ಲ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ನಮ್ಮ ಧನ್ಯವಾದಗಳು. ಪರಿಸರ ನೈರ್ಮಲ್ಯ ಹಾಗೂ ಬೀದಿ ದೀಪಗಳ ವ್ಯವಸ್ಥೆ ಎಲ್ಲಾನು ಕಾರ್ಯನಿರ್ವಹಿಸ್ತೀವಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಸರ್ಕಾರದಿಂದ ಅನುದಾನ ತಂದು ಪಂಚಾಯತಿ ಅಭಿವೃದ್ಧಿನ ಮಾಡ್ತೀವಿ. ಎಲ್ಲ ನಮ್ಮ ಕೈ ಜೊತೆ ಕೈ ಜೋಡಿಸ್ಬೇಕಾಗಿ ಬೇಡ್ಕೊಂತ ಇದ್ದೀವಿ.
ಅರಸೀಕೆರೆ ತಾಲೂಕು ಕಾಣಕಟ್ಟೆ ಹೋಬಳಿ ಕ್ಯಾತನಹಳ್ಳಿ ಗ್ರಾಮದಲ್ಲಿ ಶ್ರೀ ಸಿದ್ದೇಶ್ವರ ಸ್ವಾಮಿ, ಆಂಜನೇಯ ಸ್ವಾಮಿ, ಕರಿಯಮ್ಮ ದೇವಿ ಹಾಗೂ ಅಂತರಗಟ್ಟೆ ಅಮ್ಮನವರ ಜಾತ್ರೆ ವಿಜೃಂಭಣೆಯಿಂದ ನೆರವೇರಿತು. ಅರಸೀಕೆರೆ ತಾಲೂಕು ಕಾಣಕಟ್ಟೆ ಹೋಬಳಿ ಕ್ಯಾತನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಸಿದ್ದೇಶ್ವರ ಸ್ವಾಮಿ, ಆಂಜನೇಯ ಸ್ವಾಮಿ, ಕರಿಯಮ್ಮ ದೇವಿ ಹಾಗೂ ಅಂತರಕಟ್ಟೆ ಅಮ್ಮನವರ ಜಾತ್ರೆ ವಿಜೃಂಭಣೆಯಿಂದ ನಡೆಯಿತು. ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಎಡೆ ಪರಾವು, ಮುದ್ದೆ ಪರಾವು, ಶ್ರೀ ಸ್ವಾಮಿಯವರ ಕೆಂಡ, ಕಂತೆ ಭಿಕ್ಷೆ, ಅಮ್ಮನವರ ಸಿಡಿ ಹೀಗೆ ಅನೇಕ ರೀತಿಯ ಜಾತ್ರಾ ಪೂಜೆ ಕಾರ್ಯಕ್ರಮ ವಿಜೃಂಭಣೆಯಿಂದ ಸಾವಿರಾರು ಭಕ್ತರು ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ನಡೆಯಿತು. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.